ಎಲ್ರಿಗೂ ನಮಸ್ಕಾರ. Raani Mahalakshmi YouTube ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ kadle kaalu usli ಹೇಗೆ ಮಾಡೋದು ತಿಳಿಸ್ಕೊಡ್ತೀನಿ. ಬೇಕಾಗಿರುವ ಪದಾರ್ಥಗಳು: ಕೊತ್ತಂಬರಿ ಸ್ವಲ್ಪ, ಕರಿಬೇವು ಸ್ವಲ್ಪ, 1/4 ಕಪ್ಪು ತೆಂಗಿನ ತುರಿ, 8 ಹಸಿಮೆಣಸಿನ್ಕಾಯಿ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದು 1/4 ಕೆಜಿ ಕಡಲೆಕಾಳು, ಒಗ್ಗರಣೆಗೆ ಎಣ್ಣೆ, ಅರಿಶಿನ ಪುಡಿ, ಕಲ್ಲುಪ್ಪು. ಈ ಕುಕ್ಕರ್ ಇಟ್ಟಿದ್ದೀನಿ, ಕಡಲೆಕಾಳು ಹಾಕೊಳ್ತಿದ್ದೀನಿ. ಅದು ಮುಳುಗೋ ಅಷ್ಟು ನೀರು ಹಾಕೋಬೇಕು. 2 ವಿಷಲ್ ಕೂಗಿಸ್ಕೊಳ್ಳೋಣ. ಇದು ವಿಷಲ್ ಓಪನ್ ಮಾಡ್ತಿದ್ದೀನಿ. ಇದು ನೀರೆಲ್ಲ ಬಸ್ಕೊಳ್ತೀನಿ. ಈಗ ಬಾಂಡಿ ಇಟ್ಟಿದ್ದೀನಿ, ಎಣ್ಣೆ ಹಾಕೊಳ್ತಿದ್ದೀನಿ. ಸಾಸಿವೆ 2 ಸ್ಪೂನ್ ಹಾಕೊಳ್ತೀನಿ. ಈಗ ಸಾಸಿವೆ ಸಿಡಿತಿದೆ, ಕರಿಬೇವು ಹಾಕೊಳ್ತಿದ್ದೀನಿ. ನೆಕ್ಸ್ಟ್ ಇದು ಕಾಯಿ ತುರಿ, ಹಸಿಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಅರಿಶಿನ ಪುಡಿ ಸ್ವಲ್ಪ ಹಾಕೊಳ್ಳೋಣ. ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಆಗಿದೆ. ಈಗ ಕಡಲೆಕಾಳು ಹಾಕೊಳ್ತೀನಿ. ಆಲ್ರೆಡಿ ನಾನು ಕಡಲೆಕಾಳಿಗೆ ಉಪ್ಪೆಲ್ಲ ಹಾಕೊಂಡಿದ್ದೀನಿ. ಇದಕ್ಕೇನ ಸ್ವಲ್ಪ ಕಡಿಮೆ ಅನ್ಸಿದ್ರೆ ಮಾತ್ರ ಸ್ವಲ್ಪ ಉಪ್ಪು ಹಾಕೊಳ್ಳಿ. ಈಗ ಕೊತ್ತಂಬರಿ ಹಾಕ್ತಿದ್ದೀನಿ. ಇದು ಪ್ರಸಾದಕ್ಕೆಲ್ಲ ನೈವೇದ್ಯಕ್ಕೆಲ್ಲ ಚೆನ್ನಾಗಿರುತ್ತೆ ಕಡಲೆಕಾಳು ಉಸ್ಲಿ. ಗಣೇಶನ ಹಬ್ಬ ಬರ್ತಿದೆಯಲ್ಲ, ಅದಕ್ಕೆಲ್ಲ ಇಡಬಹುದು ನೀವು, ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ನೋಡಿ, ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ನನಗೆ. kadle kaalu usli ರೆಡಿಯಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.